ಕಿಚ್ಚನ ಮುಂದೆ ತಲೆ ತಗ್ಗಿಸಿದ Michael ಅಂಡ್ ವಿನಯ್. ಅತಿ ಹೆಚ್ಚು ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಪಡೆದಿರುವಂತಹ Michael ಇವತ್ತು ಕಿಚ್ಚನ ಎದುರೇ ತಲೆ ತಗ್ಗಿಸಿದ್ದಾರೆ. ಕೇವಲ Michael ಮಾತ್ರ ಅಲ್ಲ, ವಿನಯ್ ಕೂಡ ತಲೆ ತಗ್ಗಿಸಿ ನಿಲ್ಲುವಂತಹ ಪ್ರಸಂಗ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದೆ. ಸುದೀಪ್ ಮಾತು ಕೇಳಿಸಿಕೊಂಡಂತಹ Michael ಮತ್ತು ವಿನಯ್ ಅಕ್ಷರಶಃ ಬೆವ್ತು ಹೋಗಿದ್ದಾರೆ. ಕಿಚ್ಚ ಆಡಿದ ಮಾತಿಗೆ ಮತ್ತೆಂದೂ ಆ ತಪ್ಪು ಮಾಡದಷ್ಟು ಇಬ್ರೂ ಕೂಡ ಪಶ್ಚಾತ್ತಾಪ ಪಡ್ತಿದ್ದಾರೆ. ಎಸ್, ಕಿಚ್ಚನ ಪಂಚಾಯಿತಿ ಶುರು ಆಗುವ ಮುಂಚೆಯೇ ಕಂಟೆಸ್ಟೆಂಟ್ಗಳು ಸೋಫಾದ ಮೇಲೆ ಬಂದು ಕುತ್ಕೊಳ್ಳೋದು ವಾಡಿಕೆ. ಅದಕ್ಕೆ ಅಂತಾನೆ ಬೆಲ್ ಕೂಡ ಮಾಡ್ಲಾಗುತ್ತೆ. ಆ ಬೆಲ್ ಹೊಡೆದು ಕಿಚ್ಚ ವೇದಿಕೆ ಮೇಲೆ ಬಂದ್ರೂ ಕೂಡ Michael, ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಇನ್ನೂ ಸೋಫಾದತ್ತ ಬಂದೇ ಇರ್ಲಿಲ್ಲ. ಈ ನಡೆ ಕಿಚ್ಚನನ್ನ ಕೆರಳಿಸಿದೆ. ತನಗೆ ಗೌರವ ಕೊಡದೇ ಇರೋರನ್ನ ಸುದೀಪ್ ಸಖತ್ತಾಗಿ ಬೆಂಡೆತ್ತಿದ್ದಾರೆ. ಮನೆ ಬಾಗ್ಲು ಓಪನ್ ಮಾಡ್ತೀವಿ, ಗೆಟ್ ಔಟ್ ಅಂತ ಕೂಡ ಕಿಡಿಕಾರಿದ್ದಾರೆ. Michael ಕಂಡ್ರೆ ಸುದೀಪ್ಗೆ ಎಲ್ಲಿಲ್ಲದ ಪ್ರೀತಿ. Michael ಆಡುವ ಕನ್ನಡದ ಕಾರಣದಿಂದಾಗಿ ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಹಾನೆಸ್ಟ್ ಆಗಿ ಆಟ ಆಡ್ತಾರೆ ಅನ್ನೋದಕ್ಕಾಗಿ ಹಲವಾರು ಬಾರಿ ಕಿಚ್ಚ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಕಿಚ್ಚನ ಹೆಚ್ಚು ಚಪ್ಪಾಳೆ Michael ಗೆ ಸಿಕ್ಕಿದೆ. ಆದ್ರೆ ಇವತ್ತು ಮಾತ್ರ Michael ಗೆ ಅದೃಷ್ಟ ಕೆಟ್ಟಿತ್ತು ಅಂತ ಕಾಣುತ್ತೆ. ಹಾಗಾಗಿಯೇ ಕಿಚ್ಚನ ಬಳಿ ಕಟುವಾಗಿಯೇ ಮಾತನಾಡಿಸ್ಕೊಂಡಿದ್ದಾರೆ. ಹೌದು, ದೊಡ್ಡ ಮನೆಯಲ್ಲಿ ಹೆಚ್ಚು ಸದ್ದು ಮಾಡೋದು ಅಂದ್ರೆ ಅದು ವಿನಯ್. ಅವರದ್ದೇ ಆದಂತಹ ಗುಂಪು ಕಟ್ಕೊಂಡು ಸಖತ್ ಆಟ ಆಡ್ತಾರೆ. ಫಿನಾಲೆ ವೇದಿಕೆಯ ಮೇಲಿರುವಂತಹ ಕಂಟೆಸ್ಟೆಂಟ್ ಅಂತೆಲ್ಲ ಕರೆಸ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯ ಆನೆ ಅನ್ನೋದು ಅವರ ಅಡ್ಡನಾಮ. ಇಷ್ಟೆಲ್ಲಾ ಮೆಚ್ಚುಗೆಗೆ ಪಾತ್ರವಾಗಿರುವಂತಹ ವಿನಯ್ ಕೂಡ ಇವತ್ತು ಕಿಚ್ಚನ ಕೋಪಕ್ಕೆ ತುತ್ತಾಗಿದ್ದಾರೆ. ಕಿಚ್ಚ ಚೆನ್ನಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮನೆ ಬಾಗ್ಲು ಓಪನ್ ಮಾಡ್ತೀನಿ ಅಂದಿದ್ದಾರೆ. ಈ ಎಲ್ಲಾ ದೃಶ್ಯಗಳು ಪ್ರೋಮೋದಲ್ಲಿ ಸೆರೆಯಾಗಿವೆ. ಮುಂದೆ ಏನೆಲ್ಲಾ ನಡೆಯುತ್ತೆ ಅನ್ನೋದು ಇವತ್ತು ರಾತ್ರಿ ಗೊತ್ತಾಗತ್ತೆ. Digital desk, public music.